ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೆ ಸ್ವಾಗತ ಸುಸ್ವಾಗತ ಮತ್ತೊಂದು blog ಗೆ. ನಾ ಇವತ್ತು ಹಂದ್ರ ಊರಿಗೆ ಬಂದಿದ್ದೇವೆ ರೀ. ನಮ್ಮ ವಿಠಲ್ ಕಾಟ್ಗೋ ಮನೆಗೆ ಒಂದು ವಿಸಿಟ್ ಕೊಡ್ಲಿಕ್ಕೆ ಬಂದಿದ್ದೆವು.
शाबाश बेटा, बहुत बढ़िया।
ಬರ್ರಿ, ವಿಠಲ್ ಕಾಟ್ಗೋ ಮನೆಗೆ ಬಂದಿದ್ದೆವು. ಹಂದ್ರ ಟು ಕರಿಜಿ ರೋಡ ಯಾವ ಥರ ಆಗಿದೆ ಅಂತ. ಮಳೆ ಬಂದು ನಾಲ್ಕು ದಿನ ಆಯಿತು. ಏನ ಇಲ್ಲಿ ಹೊಳಿ ಯಾವುದು ಹೊಳೆ ಅದೇನು ಹೊಲ ಅದ ಒಂದು ತಿಳಿಯಲಾಗ್ಯದ. ಬರ್ರಿ, ನಮ್ಮ ವಿಠಲ್ ಕಾಟ್ಗೋ ಹೊಲ ನೋಡ್ಕಿಸಿಂದ್ರ ಅವ ಚಕ್ ಸುಸ್ತಾಗಿ ನಿಂತು ಬಿಟ್ಟ. ಇಲ್ಲಿ ನೋಡ್ಬೋದು ಯಾವ ಥರ ವಿಚಾರ ಮಾಡ್ಲತ್ತನಪ್ಪ ಅಂತ ನೋಡ್ರಿ. ಅವನಿಗೆ ತುಂಬ ಸಿಕ್ಕಾಪಟ್ಟೆ ದುಃಖ ಆಗಿದೆ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಎಲ್ಲ ಜನರು ಪಾಪ ಮಾಡ್ಯಾರ, ಪಾಪದ ಕೊಡ ತುಂಬ್ಯದ. ಆ ಥರದಿಂದ ಈ ಥರ ಎಲ್ಲ ನೈಸರ್ಗ ನೈಸರ್ಗ ಭೀ ಎಲ್ಲ ಆ ಥರ ಪ್ಲ್ಯಾನ್ ಪ್ರಕಾರ ಅದು ಮಾಡ್ಲತ್ತ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡ್ಬೋದು. ಹಂದ್ರಾ ಟು ಕರ್ಜಿ ಹೋಗೋ ರಸ್ತಾ ಯಾವ ಥರ ಖಡ ಬಿದ್ದಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡ್ರಿ. ಹಂದ್ರ ಊರಿಂದ ಕರ್ಜಿ ಊರಿಗೆ ಹೋಗೋಕ್ಕೆ ಇದು ಒಂದು ರಸ್ತೆ ಇದೆ. ಈ ರಸ್ತೆ ಯಾವ ಥರ ಎಲ್ಲ ಖಡ್ಡ ಬಿದ್ದಕಿಶಂದ್ರೆ ನೋಡ್ಬೋದು. ಇಲ್ಲಿ ಇಲ್ಲಿ ಹೋದ್ರೆ ನಿಮಗೆ ನೆಲಿ ಭೀ ಹತ್ತಲ್ಲ. ಒಂದು ದೊಡ್ಡ ಹೊಳಿ ಬಂದ ಬಳಕ ಯಾವ ಥರ ಹರ್ಕೊಂಡು ಹೋಗ್ತದತ್ತಿ ಆ ಥರ ಹೊಂಟಿದೆ ನೋಡ್ಬೋದು. ಎಲ್ಲಿ ತನ ನೋಡ್ತೀರಿ ಅಲ್ಲಿ ತನ ಎಲ್ಲ ನೀರೇ ನೀರಾಗಿಬಿಟ್ಟಿದೆ. ಇಲ್ಲೆಲ್ಲ ಬೆಳೆ ಗಿಳಿ ಎಲ್ಲ ಹರ್ಕೊಂಡು ಹೋಗ್ಬಿಟ್ಟವ. ಕಬ್ಬಂತ ಕಬ್ಬೆಲ್ಲ ಮುಕ್ಕೊಂಡು ಬಿಟ್ಟವ ನೋಡ್ಬೋದು ಸ್ನೇಹಿತರೆ. ಬರ್ರಿ, ನಿಮಗೆ ತೋರಿಸ್ತೀನಿ. ಆ ಕಡೆ ಹೋಗಿ ಯಾವ ಥರ ಎಲ್ಲ ನೀರು ಹರಿಲಿತದೆ ತೋರಿಸ್ತೀನಿ ಬರ್ರಿ.
सब क्या देखना पड़ रहा है? अच्छा है मैं अंधा हूँ।
ನಮಗೆ ಸ್ವಲ್ಪ ಸೊಲ್ಲಾಪುರಕ್ಕೆ ಹೋಗ್ಬೇಕಾಗ್ಯದ, ಆದ್ರೆ ಹಾದಿಲ್ಲ. ನಮ್ಮ ವಿಠಲ ಮತ್ತೊಂದು ಹಾದಿ ಲೊಕೇಶನ್ ಹಚ್ಚಿ ನೋಡ್ಲತ್ತನ. ನಮ್ಮ ವಿಠಲ ಗಾಡಿ ಹೊಡ್ಸ್ಯಾನ್ರಿ. ಬರ್ರಿ, ನಿಮಗೊಂದು ನಿರ್ಮಿತಿ ಆಗೋದು ಹೊಳಿ ತೋರಿಸ್ತೀನಿ ಬರ್ರಿ ನೋಡ್ರಿ.
ಆಗ ವಿಡಿಯೋದಲ್ಲಿ ತೋರಿಸಿ ನಿಮ್ಗೆ ಹಂದ್ರಾದಾಗ ಯಾವ ಥರ ನೀರು ಹರ್ಕೊಂಡು ಹೊಂಟೈತೆ. ಆದ್ರೆ ಇಲ್ಲಿ ಸದಾ ಹಂದ್ರಾಣದ ತಡವಾಗಿ ಹೊಂಟಿದೆವು. ಆದ್ರೆ ನೋಡ್ರಿ ಇಲ್ಲಿ ಈ ಕಡೆ ಏನ ಇಟ್ಟು ಬಿಸಿಲದ, ಮತ್ತೆ ಮಳೆ ಹಚ್ಚಿ ಹಣಿಲಿತ್ತದ ನೋಡ್ರಿ. ಒಂದ್ ಕಡೆ ನೋಡಿದ್ರೆ ಬಿಸಿಲದ, ಒಂದ್ ಕಡೆ ನೋಡಿದ್ರೆ ಮಳೆ ಅದ. ಯಾನ್ ತಿಳಿಯಲಾಗ್ಯದ, ತಲೆ ಒಂದು ನಡೆಯಲಾಗ್ಯದ. ಇಲ್ಲಿ ಗಾಡಿ ಹಚ್ಚಿ ನಿಂತು ಬಿಟ್ಟಿದೆ ನೋಡ್ರಿ. ನೋಡ್ರಿ ಟಕ್ ಇದ ನಿಂಗ ಬೇಕಿತ್ತ ಮಗನೇ. ಅಯ್ಯಪ್ಪ, ಮಳೆ ಬಿರ್ಸಿಲ್ ಬೀಳತ್ತಪ್ಪ. ನೋಡಿದಿರಲ್ಲ ಇವತ್ತಿನ ವಿಡಿಯೋದಲ್ಲಿ ಮಳೆ ಬಂದು ನಾಲ್ಕು ದಿನ ಆಯ್ತು. ಚಕ್ ನಾಲ್ಕು ದಿನ ಮಳೆ ಬಂದು ಹೋಗ್ಯದ. ಆದ್ರೆ ಏನ ನೀರು ಕಡಿಮೆ ಆಗ್ತಾ ಇಲ್ಲ, ಏನೋ ಹೊಳಿ ಬಂದಂಗೆ ಹರ್ಕೊಂಡು ಹೋಗ್ತಾ ಇದ್ದಾವೆ ಹೋಗ್ತಾ ಇದ್ದಾವೆ. ಟಾಟಾ ಬಾಯ್ ಬಾಯ್, ಮತ್ತೊಂದು ಬ್ಲಾಗಿಗೆ ಸಿಗಮ್ಮ. ಅಲ್ಲಿವರೆಗೂ ಟೇಕ್ ಕೇರ್.